Chikmagalur ನಗರದ ಟೌನ್ ಮಹಿಳಾ ಸಮಾಜ ಜ್ಞಾನಜ್ಯೋತಿ ಟಿಎಂಎಸ್ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಾಂಸ್ಕೃತಿಕ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ಶಿಕ್ಷಣ ವ್ಯವಸ್ಥೆಯು ಕೇವಲ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರದೆ ವ್ಯಕ್ತಿತ್ವ ವಿಕಸನ, ಆತ್ಮವಿಶ್ವಾಸ ವೃದ್ಧಿ, ಸಂವಹನ ಕೌಶಲ್ಯ, ಶಿಷ್ಟಾಚಾರ ಮುಂತಾದ ಕೌಶಲ್ಯಗಳನ್ನು ನೀಡುವತ್ತ ಗಮನಹರಿಸುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಈ ಕೌಶಲ್ಯಗಳನ್ನು ತುಂಬುವಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ಸಹಕಾರಿಯಾಗಿದೆ ಎಂದು ಹೇಳಿದರು.
ಎಥ್ನಿಕ್ ಡೇ ಮೊದಲನೇದಾಗಿ ನಾನು ಗೀತಾ ಮೇಡಮ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ನಾನು ಬೇರೆ ಯಾವುದೋ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೆ. ಅವರು ನನ್ನ ನೋಡಿ, ಇಲ್ಲ, ನೀವು ಬರಲೇಬೇಕು, ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ಕೊಡ್ಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆ, ನನಗೆ ರಿಕ್ವೆಸ್ಟ್ಗಿಂತ ನಾನು ಖುಷಿಯಾಗಿ ಬಂದೆ. ಯಾಕೆಂತಂದ್ರೆ Ethnic Day is always gives you that festive atmosphere.
ಕೈ ಒಂದು ಅಡ್ಡ ಬಂದ ಸೈಡ್.
ಕಾಲೇಜಿನ ಒಂದು ವಾತಾವರಣ ಹಬ್ಬದ ವಾತಾವರಣವಾಗಿ ಅದು ಪರಿವರ್ತನೆಗೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿ ಹಾಗೂ ಶಿಕ್ಷಕ ವೃಂದದಲ್ಲಿ ಒಂದು ಖುಷಿಯನ್ನ, ಒಂದು ಸಂತೋಷವನ್ನ ಮೂಡಿಸುವಂತ ಶಕ್ತಿ ಇರುವಂತ ಒಂದು ಕಾರ್ಯಕ್ರಮ. ಆ, ನನ್ನ ಕಾಲೇಜಿನ ಆ ಒಂದು ನೆನಪುಗಳು ನನಗೆ ಬರ್ತಾ ಇದೆ. ಇವನ್ ನಮ್ಮ ಅಕಾಡೆಮಿನೂ ಸಹ ನಾವು ಇಂಡಿಯಾ ಡೇ ಅಂತ ಮಾಡ್ತೀವಿ. ಅಂದ್ರೆ I A S academy ಮಸೂರಿಯಲ್ಲಿ ಬೇರೆ ಬೇರೆ ಆ, ರಾಜ್ಯಗಳ ಒಂದು ಆ, ಏನ್ ಹೇಳ್ತಾರೆ, ಆ, ವೇಷಭೂಷಣಗಳಾಗಿರ್ಬೋದು, ಮತ್ತೆ ನಮ್ಮ ಮೆಸ್ಸಲ್ಲಿ ಅವತ್ತಿನ ದಿನ ನಾವುಗಳೇ ಆ, ಒಂದು ನಮ್ಮ ರಾಜ್ಯದ ಆ, ಏನ್ ತಿಂಡಿ ತಿನಿಸುಗಳಿರ್ತವೆ, ಅಡುಗೆ ಇರುತ್ತೆ, ಅದನ್ನ ಮಾಡುವಂಥದ್ದೆಲ್ಲ ಮಾ- ನಾವು ಮಾಡ್ತೀವಿ.
ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಎಸ್ ಎಸ್ ಮೇಟಿಯವರು ಮಾತನಾಡಿ, ಸಮಾಜದಲ್ಲಿ ಸಾಂಸ್ಕೃತಿಕ ಅಧಪತನ ಹೆಚ್ಚುತ್ತಿದ್ದು, ಇದಕ್ಕೆ ಯುವಕರಲ್ಲಿ ಉತ್ಸಾಹ ಕ್ಷೀಣಿಸುತ್ತಿರುವುದೇ ಕಾರಣವಾಗಿದೆ ಎಂದು ಹೇಳಿದರು.
ನಮ್ಮ ದೇಶ, ನಾವು ಈ ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಂದ್ರೆ ಅದು ಅಮೂಲ್ಯ ಮತ್ತು ಅದು ನಮ್ದು ಯಾವ ಪೂರ್ವಜನ್ಮದ ಪುಣ್ಯ. ಇಂಥ ಸಂಸ್ಕೃತಿ, ಸಂಸ್ಕಾರ ಮತ್ತು ನಮ್ಮ ಜೀವನದ ಮೌಲ್ಯ ಕಲಿಸಿಕೊಟ್ಟ ಭಾರತದ ಹೆಮ್ಮೆ. ನಾವೆಲ್ಲರೂ ಅದು ಸಂತೋಷ ಪಡಬೇಕು. ಅದನ್ನು ಉಳಿಸಿಕೊಂಡು ಹೋಗುವಂತ ಜವಾಬ್ದಾರಿ ಭಾವಿ ಭವಿಷ್ಯದ ನೀವೆಲ್ಲ ನಿಮ್ಮ ಹತ್ರ ಇದೆ ಅಂತಕ್ಕಂಥ ಮಾತು ಹೇಳ್ತಾ, ಇನ್ನು ಈ ಕಾರ್ಯಕ್ರಮವನ್ನು ನನ್ನ ಕರೆಸಿ ಸಾಂಸ್ಕೃತಿಕ ದಿನದ ಈ ನಿಮ್ಮ ಸಂತೋಷದ ಗಳಿಗೆಯಲ್ಲಿ ನನ್ನನ್ನು ಪಾಲುದಾರನ್ನು ಮಾಡಿ ನನ್ನ ಮತ್ತೆ ಹಿಂದೆ ವಿದ್ಯಾರ್ಥಿ ಜೀವನಕ್ಕೆ ಕರೆದುಕೊಂಡು ಹೋಗಲು ಸಹಾಯ ಮಾಡಿದ ಈ ಸಂಸ್ಥೆಯ ಅಧ್ಯಕ್ಷರಿಗೂ, ಈ ಕಾಲೇಜಿನ ಪ್ರಿನ್ಸಿಪಾಲರಿಗೂ, ನನ್ನೆಲ್ಲ ಈ ಕಾಲೇಜಿನ ಸಿಬ್ಬಂದಿ ವರ್ಗಗಳು ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತೊಮ್ಮೆ ನನ್ನ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಕೀಳು ಅಂತ ಬಿಟ್ಟು ಹೇಳಿ ಇದ್ದಿದ್ದ ನನ್ನ ಮಟ್ಟಿಗೆ ನಾನು ನೋಡಿರ್ಲಿಲ್ಲ. ಅವರ ಕಲ್ಚರ್ ಅವರು ಫಾಲೋ ಮಾಡ್ಕೊಂಡ್ ಬರ್ಬೇಕು. ಹಿಂದೆ ನೆಂಟರು ಬಂದ್ರು ಅಂತ ಬಿಟ್ಟು ಹೇಳಿದೆ, ಬಟ್ ನಮ್ಮ ಅಂದ್ರೆ ಊರಲ್ಲೆಲ್ಲ ಇವತ್ತು ಆ ಪದ್ಧತಿ ಉಂಟು. ಯಾರಾದ್ರೂ ನೆಂಟರು ಬಂದ್ರು ಅಂತ ಹೇಳಿದ್ರೆ ಅವರಿಗೊಂದು ಚೊಂಬಲ್ಲಿ ನೀರಿಟ್ಬಿಟ್ಟು ಟವಲ್ ಕೊಡೋದು. ಯಾಕೆ ಅಂತ ಹೇಳಿದ್ರೆ ಅವ್ರು ಫುಲ್ ಸುಸ್ತಾಗಿ ಬಂದಿರ್ತಾರೆ, ಅವ್ರು ಕಾಲಿಗೆ ನೀರು ಹಾಕೊಂಡ್ರೆ ಹೋಲ್ ಇದು ಒಂಥರ ಬಾಡಿ ಕೋಲ್ಡ್ ಆಗಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ. ಆದ್ರೆ ಅವ್ರು ಮತ್ತೆ ಒಳಗಡೆ ಬಂದ್ಮೇಲೆ ನಾವ್ ಇವತ್ತೇನ್ ಕಾಫಿ ಟೀ ಕೊಡ್ತಾ ಇದೀವಿ ಅದನ್ನ ಕೊಡಲ್ಲ, ನೀರು ಮತ್ತೆ ಬೆಲ್ಲ ಕೊಡ್ತಾ ಇದ್ದೀವಿ ದಾಹ ತೀರಿಸ್ ಒಂಥರ ಅವರಿಗೆ ಥರ್ಸ್ಟ್ ಆಗಿರೋದನ್ನ ಇದು ಮಾಡ್ಕೊಳ್ಳೋದಕ್ಕೆ. ಇವತ್ತೇ ಅಂದ್ರೆ ನಿಮ್ಮೆಲ್ಲ ನಿಮ್ಮ ಮನೇಲಿ ಏನೇನ್ ಮಾಡ್ತಾ ಇದ್ರು ಅದನ್ನ ನೀವು ಅಳಸ್ ಅಳವಡಿಸ್ಕೊಂಡು ಬಂದ್ರೆ ನೆಕ್ಸ್ಟ್ ಜನರೇಷನ್ಗೆ ನೀವು ಹೇಳೋದಕ್ಕೆ ಒಂದು ಮಾದರಿ ಆಗುತ್ತೆ. ಇವತ್ತು ನಾವು ಒಂಥರ ನಮ್ಮ ಟ್ರೆಡಿಷನಲ್ ಬಂದು ನಾವು ಬಂದು ಮುಗಿಸ್ಕೊಂಡು ಹೋದ್ವಿ ಅಂತ ಬಿಟ್ಟು ಹೇಳಿದ್ರೆ you should follow these things.
ನೋಡಿ ನೋಡಿ ನೋಡ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ.
ನೋಡಿ ನೋಡಿ ನೋಡ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ.
ಕಾರ್ಯಕ್ರಮದಲ್ಲಿ ಟೌನ್ ಮಹಿಳಾ ಸಮಾಜದ ಅಧ್ಯಕ್ಷರಾದ ಗೀತಾ ಎಂಎಲ್ ಮೂರ್ತಿ, ಜ್ಞಾನಜ್ಯೋತಿ ಟಿಎಂಎಸ್ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಕಟಗಿ, ಜ್ಞಾನಜ್ಯೋತಿ ಟಿಎಂಎಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಇಂದ್ರೇಶ್, ಮುಖ್ಯೋಪಾಧ್ಯಾಯರಾದ ನಟರಾಜ್, ಆಡಳಿತ ಮಂಡಳಿ ಸದಸ್ಯರು, ಜ್ಞಾನಜ್ಯೋತಿ ಟಿಎಂಎಸ್ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ಘಟಕದ ಪ್ರತಿನಿಧಿಗಳು ಮತ್ತು ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.